8ನೇ ತರಗತಿಯ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ, ಅಧ್ಯಾಯ ಬಲ ಮತ್ತು ಒತ್ತಡ. ಇದರಲ್ಲಿ 25 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮೊಂದಿಗೆ ತರ್ತಾ ಇದ್ದೇನೆ. ನಿಮ್ಗೆ ಗೊತ್ತಿದೆ, ಮೊದಲಿಗೆ ಎರಡು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ ಅಂತ. ಯಾವ್ದ್ಯಾವ್ದಂತ ನೋಡೋಣ. ಫಸ್ಟು ಕ್ವಶನ್ ಪೇಪರ್ ನೋಡ್ಬಿಡೋಣ, ಅದಾದ ನಂತರ ಉತ್ತರಗಳನ್ನ ನೋಡೋಣ. ಏನೇನು ಕೊಟ್ಟಿದ್ದಾರೆ ನೋಡಿ. ಒತ್ತಡದ SI ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ಒಂದು ಡ್ರಾಪ್ನ ನಳಿಕೆಯನ್ನು ನೀರಿನಲ್ಲಿಟ್ಟು ಅದರ ಬಿರಡೆಯನ್ನು ಒತ್ತಿದಾಗ ಡ್ರಾಪರ್ನಲ್ಲಿರುವಂಥ ಗಾಳಿಯು ಗುಳ್ಳೆಗಳ ರೂಪದಲ್ಲಿ ಹೊರಬರ್ತದೆ. ನಾವು ಬಿರಡೆಯ ಮೇಲಿನ ಒತ್ತಡವನ್ನು ಬಿಡುಗಡೆ ಮಾಡಿದ ಕೂಡಲೇ ನೀರು ಡ್ರಾಪರ್ನೊಳಗೆ ತುಂಬಿಕೊಳ್ತದೆ. ಡ್ರಾಪರ್ನಲ್ಲಿ ನೀರಿನ ಏರಿಕೆಗೆ ಏನು ಕಾರಣ ಅಂತ ಕೇಳ್ತಿದ್ದಾರೆ. ಮೂರನೇ ಪ್ರಶ್ನೆ, ಬಲ ಎಂದರೇನು? ಹಣ್ಣುಗಳನ್ನು ಕತ್ತರಿಸಲು ಚೂಪಾದ ಚಾಕನ್ನು ಬಳಸಲಾಗ್ತದೆ ಏಕೆ? ಇವುಗಳನ್ನು ನಿರೂಪಿಸಿ. ವಾತಾವರಣದ ಒತ್ತಡ ಅಂದರೆ ಏನು? ಗುರುತ್ವ ಬಲ ಅಂತಂದರೆ ಏನು? ಸಂಪರ್ಕ ಬಲಗಳು ಎಂದರೇನು? ಉದಾಹರಣೆ ಕೊಡಿ. ಬಲಪ್ರಯೋಗದಿಂದ ವಸ್ತುವಿನ ಆಕಾರದಲ್ಲಿ ಬದಲಾವಣೆ ಆಗುವುದನ್ನು ತಿಳಿಸುವಂಥ ಸಂದರ್ಭಗಳಿಗೆ ಎರಡು ಉದಾಹರಣೆಗಳನ್ನು ಕೊಡಿ. ಬಲದ ಪರಿಣಾಮಗಳನ್ನು ಬರೀರಿ. ಒತ್ತಡ ಎಂದರೇನು? ಮೊಳೆಗಳು ಮೊನಚಾದ ತುದಿಗಳನ್ನು ಹೊಂದಿರುತ್ತವೆ ಏಕೆ? ಸಮನಾದ ಪರಿಮಾಣದ ಎರಡು ಬಲಗಳನ್ನು ಒಂದು ವಸ್ತುವಿನ ಮೇಲೆ ಈ ಕೆಳಕಂಡಂತೆ ಪ್ರಯೋಗಿಸಿದಾಗ ಏನಾಗ್ತದೆ? ಒಂದೇ ದಿಕ್ಕಿನಲ್ಲಿ ಪ್ರಯೋಗಿಸಿದಾಗ, ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಪ್ರಯೋಗಿಸಿದಾಗ ಏನಾಗ್ತದೆ ಅನ್ನೋದು. ಕೂಲಿಯವರು ಭಾರವಾದ ಹೊರೆಗಳನ್ನು ಹೊತ್ತುಕೊಳ್ಳುವಾಗ ತಲೆಯ ಮೇಲೆ ಬಟ್ಟೆಯನ್ನು ವೃತ್ತಾಕಾರದಲ್ಲಿ ಸುತ್ತಿಕೊಳ್ಳುತ್ತಾರೆ ಏಕೆ? ನೀರನ್ನು ಸಂಗ್ರಹಿಸುವ ಡ್ಯಾಮ್ಗಳ ಮೇಲ್ಭಾಗಕ್ಕಿಂತ ಕೆಳಭಾಗವು ಹೆಚ್ಚು ದಪ್ಪವಾಗಿರ್ತದೆ ಏಕೆ? ಯಾವುದಾದರೂ ಮೂರು ಸಂಪರ್ಕರಹಿತ ಬಲಗಳನ್ನು ಉದಾಹರಣೆಯೊಂದಿಗೆ ಹೆಸರಿಸಿ ಅಂತ ಇದೆ. ಇದು ಪ್ರಶ್ನೆ ಪತ್ರಿಕೆ. ಈಗ ಉತ್ತರ ನೋಡ್ತಾ ಹೋಗೋಣ. ಅಧ್ಯಾಯ ಬಲ ಮತ್ತು ಒತ್ತಡ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಒಂದನೇ ಪ್ರಶ್ನೆ, ಒತ್ತಡದ SI ಏಕಮಾನ ಯಾವುದು? A newton per metre square, B newton, C newton by metre, D newton metre. ಉತ್ತರ newton per metre square, option A. ಎರಡನೇ ಪ್ರಶ್ನೆ, ಒಂದು ಡ್ರಾಪರ್ನ ನಳಿಕೆಯನ್ನು ನೀರಿನಲ್ಲಿಟ್ಟು ಅದರ ಬಿರಡೆಯನ್ನು ಒತ್ತಿದಾಗ ಡ್ರಾಪರ್ನಲ್ಲಿರುವಂಥ ಗಾಳಿಯು ಗುಳ್ಳೆಗಳ ರೂಪದಲ್ಲಿ ಹೊರಬರ್ತದೆ. ನಾವು ಬಿರಡೆಯ ಮೇಲಿನ ಒತ್ತಡವನ್ನು ಬಿಡುಗಡೆ ಮಾಡಿದ ಕೂಡಲೇ ನೀರು ಡ್ರಾಪರ್ನೊಳಗೆ ತುಂಬಿಕೊಳ್ತದೆ. ಡ್ರಾಪರ್ನಲ್ಲಿ ನೀರಿನ ಏರಿಕೆಗೆ ಕಾರಣವೇನು? ನಾವು ಡ್ರಾಪರ್ ನೋಡಿರ್ತೀವಿ, ಚಿಕ್ಕ ಮಕ್ಕಳಿಗೆ ಔಷಧಿ ಹಾಕಬೇಕಾದ್ರೆ ಅಥವಾ ಲಸಿಕೆ ಹಾಕಬೇಕಾದ್ರೆ ಚಿಕ್ಕ ಡ್ರಾಪರ್ ಇರ್ತದೆ. ಅದನ್ನು ನಾವು ಒತ್ತಿ ಹಿಡಿದ ತಕ್ಷಣ ಅದರೊಳಗಿರುವಂಥ ಗಾಳಿ ಹೊರಗೆ ಬರುತ್ತೆ. ಆ ಬಿರಡೆ ಬಿಟ್ಟ ತಕ್ಷಣ ಆ ನೀರಿನಲ್ಲಿ ಅದ್ದಿದರೆ ಆ ನೀರು ಅಥವಾ ಔಷಧಿ ಆ ಡ್ರಾಪರ್ ಒಳಗಡೆ ಹೋಗುತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಕೇಳಿದ್ದಾರೆ. ಆಪ್ಷನ್ ಎ ನೀರಿನ ಒತ್ತಡ, ಆಪ್ಷನ್ ಬಿ ಭೂಮಿಯ ಗುರುತ್ವಾಕರ್ಷಣೆಯ ಒತ್ತಡ, ಸಿ ರಬ್ಬರ್ ಬಿರಡೆ ಆಕಾರ, ಡಿ ವಾತಾವರಣದ ಒತ್ತಡ.
ಉತ್ತರ ವಾತಾವರಣದ ಒತ್ತಡ ಆಗಿರ್ತದೆ. ರೋಮ ನಂಬರ್ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರನೇ ಪ್ರಶ್ನೆ, ಬಲ ಎಂದರೇನು? ಉತ್ತರ, ಒಂದು ವಸ್ತುವಿನ ತಳ್ಳುವಿಕೆ ಅಥವಾ ಎಳೆಯುವಿಕೆಯನ್ನು ಬಲ ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ, ಹಣ್ಣುಗಳನ್ನು ಕತ್ತರಿಸಲು ಚೂಪಾದ ಚಾಕನ್ನು ಬಳಸಲಾಗ್ತದೆ ಏಕೆ? ಉತ್ತರ, ವಸ್ತುವಿನ ವಿಸ್ತೀರ್ಣವು ಚಿಕ್ಕದಾದಷ್ಟು ಅದರ ಒತ್ತಡ ಹೆಚ್ಚಾಗ್ತದೆ. ಚೂಪಾದ ಚಾಕುಗಳು ಹೆಚ್ಚಿನ ಒತ್ತಡ ಉಂಟು ಮಾಡುವುದರಿಂದ ವಸ್ತುಗಳನ್ನು ಪರಿಣಾಮಕಾರಿಯಾಗಿ ಕತ್ತರಿಸಬಹುದು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದನೇ ಪ್ರಶ್ನೆ, ಇವುಗಳನ್ನು ನಿರೂಪಿಸಿ. ವಾತಾವರಣದ ಒತ್ತಡ ಅಂದರೆ ಏನು? ಗುರುತ್ವ ಬಲ ಅಂದರೆ ಏನು? ಉತ್ತರ, ವಾತಾವರಣದ ಒತ್ತಡ ನಮ್ಮ ಸುತ್ತಲೂ ಗಾಳಿಯು ಬೀರುವ ಒತ್ತಡವೇ ವಾತಾವರಣದ ಒತ್ತಡ. ಗುರುತ್ವ ಬಲ, ಒಂದು ವಸ್ತುವು ಇನ್ನೊಂದು ವಸ್ತುವಿನ ಮೇಲೆ ಪ್ರಯೋಗಿಸುವಂತಹ ಬಲವನ್ನು ಗುರುತ್ವ ಬಲ ಅಂತ ಕರೀತಾರೆ. ಅದು ಆ್ಯಕ್ಚುಲಿ ನಮ್ಮ ಭೂಮಿ ನಮ್ಮ ಮೇಲೆ ಪ್ರಯೋಗಿಸುವಂತಹ ಬಲವನ್ನು ಗುರುತ್ವ ಬಲ ಅಂತ ಕರೀತಾರೆ. 6, ಸಂಪರ್ಕ ಬಲಗಳು ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ವಸ್ತುಗಳ ಜೊತೆ ಸಂಪರ್ಕದಿಂದ ಪ್ರಯೋಗಿಸಲ್ಪಡುವಂತಹ ಬಲವನ್ನು ಸಂಪರ್ಕ ಬಲ ಅಂತ ಕರೀತಾರೆ. ಉದಾಹರಣೆ ಸ್ನಾಯು ಬಲ, ಘರ್ಷಣ ಬಲ. ಏಳನೇ ಪ್ರಶ್ನೆ, ಬಲ ಪ್ರಯೋಗದಿಂದ ವಸ್ತುವಿನ ಆಕಾರದಲ್ಲಿ ಬದಲಾವಣೆ ಇಲ್ಲ, ನ್ಯಾಯಾಧೀಕರಣ ಆಗುವುದನ್ನು ತಿಳಿಸುವ ಸಂದರ್ಭಗಳಿಗೆ ಎರಡು ಉದಾಹರಣೆಗಳನ್ನು ಕೊಡಿ. ಉತ್ತರ, ಒಂದು ತಟ್ಟೆಯಲ್ಲಿರುವ ಚಪಾತಿ ಹಿಟ್ಟಿನ ಮುದ್ದೆಯ ಮೇಲೆ ನಮ್ಮ ಕೈಗಳಿಂದ ಒತ್ತಿ ಬಲ ಪ್ರಯೋಗಿಸಿದಾಗ ಹಿಟ್ಟಿನ ಮುದ್ದೆಯ ಆಕಾರದಲ್ಲಿ ಬದಲಾವಣೆ ಆಗ್ತದೆ. 2, ಒಂದು ಪ್ಲಾಸ್ಟಿಕ್ ಚೆಂಡಿನ ಮೇಲೆ ನಮ್ಮ ಕೈಗಳಿಂದ ಬಲವಾಗಿ ಒತ್ತಿದಾಗ ಚೆಂಡಿನ ಆಕಾರದಲ್ಲಿ ಬದಲಾವಣೆ ಆಗ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 8, ಬಲದ ಪರಿಣಾಮವನ್ನು ಬರೆಯಿರಿ. ಹಾಗಾದರೆ ಬಲದ ಪರಿಣಾಮ ಏನಾಗ್ತದೆ? ಉತ್ತರ, ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡುವುದರಿಂದ ಏನೇನಾಗ್ತದೆ? ಒಂದು, ನಿಶ್ಚಲ ಸ್ಥಿತಿಯಲ್ಲಿರುವಂಥ ವಸ್ತು ಚಲಿಸುವಂತೆ ಮಾಡಬಹುದು. 2, ಚಲಿಸುತ್ತಿರುವ ವಸ್ತುವನ್ನು ನಿಶ್ಚಲ ಸ್ಥಿತಿಗೆ ತರಬಹುದು. 3, ಚಲಿಸುತ್ತಿರುವ ವಸ್ತುವಿನ ಜವವನ್ನು ಬದಲಾಯಿಸಬಹುದು, ಅಂದರೆ ವೇಗ ಅಥವಾ ಜವವನ್ನು ಬದಲಾಯಿಸಬಹುದು. 4, ವಸ್ತುವಿನ ಚಲನೆಯ ದಿಕ್ಕನ್ನು ಬದಲಾಯಿಸಬಹುದು, ಅದರ ದಿಕ್ಕನ್ನು ಬದಲಾವಣೆ ಮಾಡಬಹುದು ನಾವು. 5, ವಸ್ತುವಿನ ಆಕಾರವನ್ನು ಬದಲಿಸಬಹುದು. 6, ವಸ್ತುವಿನ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆಯು ಆಗದೆಯೂ ಇರಬಹುದು. ಈ ಇಷ್ಟು ವಸ್ತುವಿನ ಮೇಲೆ ಬಲ ಪ್ರಯೋಗದಿಂದ ಆಗ್ತದೆ. ಒಂಬತ್ತನೇ ಪ್ರಶ್ನೆ, ಒತ್ತಡ ಎಂದರೇನು? ಮೊಳೆಗಳು ಮೊನಚಾದ ತುದಿಗಳನ್ನು ಹೊಂದಿರ್ತವೆ ಏಕೆ? ಉತ್ತರ, ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವನ್ನು ಒತ್ತಡ ಅಂತ ಕರೀತಾರೆ. ಮೊಳೆಗಳು ಚೂಪಾದ ತುದಿಯನ್ನು ಹೊಂದಿರ್ತವೆ ಏಕೆಂದರೆ ಚೂಪಾದ ತುದಿಯ ವಿಸ್ತೀರ್ಣವು ಕಡಿಮೆ ಇರುವುದರಿಂದ ಅದನ್ನು ಗೋಡೆಗೆ ಅಥವಾ ಮರದ ತುಂಡಿಗೆ ಒತ್ತಿ ಹಿಡಿಯುವಾಗ ಅಥವಾ ಅದರೊಳಗಡೆ ತುರಿಸಬೇಕಾದ್ರೆ ಹೆಚ್ಚಿನ ಒತ್ತಡ ಪ್ರಯೋಗವಾಗಿ ಗೋಡೆ ಅಥವಾ ಮರದ ಹಲಿಗೆ ಒಳಗೆ ತಳ್ಳಲು ಸಹಾಯಕವಾಗ್ತದೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 10 ಎ, ಸಮನಾದ ಪರಿಮಾಣದ ಎರಡು ಬಲಗಳನ್ನು ಒಂದು ವಸ್ತುವಿನ ಮೇಲೆ ಈ ಕೆಳಕಂಡಂತೆ ಪ್ರಯೋಗಿಸಿದಾಗ ಏನಾಗ್ತದೆ? ಒಂದೇ ದಿಕ್ಕಿನಲ್ಲಿ ಮತ್ತು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ. ಇದಕ್ಕೆ ಉತ್ತರ, ಮೊದಲಿಗೆ ಒಂದೇ ದಿಕ್ಕಿನಲ್ಲಿ ಪ್ರಯೋಗ ಮಾಡಿದಾಗ ವಸ್ತುವು ಬಲದ ದಿಕ್ಕಿಗೆ ಮುಂದಕ್ಕೆ ಚಲಿಸುತ್ತದೆ. ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಪ್ರಯೋಗ ಮಾಡಿದಾಗ ಎರಡು ಬಲಗಳು ನಿಷ್ಕ್ರಿಯವಾಗ್ತವೆ, ವಸ್ತುವು ಮೂಲ ಸ್ಥಾನದಲ್ಲೇ ಉಳಿತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 ಮಾರ್ಕ್ಸ್ ಈ ಒಂದು ಪ್ರಶ್ನೆಗಳಿಗೆ. 11ನೇ ಪ್ರಶ್ನೆ ಎ, ಇವುಗಳಿಗೆ ವೈಜ್ಞಾನಿಕ ಕಾರಣವನ್ನು ಕೊಡಿರಿ. ಮೊದಲನೇದು, ಕೂಲಿಯವರು ಭಾರವಾದ ಹೊರೆಗಳನ್ನು ಹೊತ್ತುಕೊಳ್ಳುವಾಗ ತಲೆಯ ಮೇಲೆ ಬಟ್ಟೆಯನ್ನು ವೃತ್ತಾಕಾರದಲ್ಲಿ ಸುತ್ತಕೊಳ್ತಾರೆ ಏಕೆ? ಉತ್ತರ, ಈ ರೀತಿ ಮಾಡುವುದರಿಂದ ಅವರ ತಲೆಯೊಂದಿಗೆ ಭಾರದ ಸಂಪರ್ಕದ ಪ್ರದೇಶ ಹೆಚ್ಚುತ್ತದೆ. ಇದರಿಂದ ತಲೆಯ ಮೇಲಿನ ಒತ್ತಡ ಕಡಿಮೆಯಾಗಿ ಭಾರವನ್ನು ಹೊತ್ತು ಸಾಗಲು ಸಹಾಯವಾಗ್ತದೆ. 2, ನೀರನ್ನು ಸಂಗ್ರಹಿಸುವ ಡ್ಯಾಮ್ಗಳ ಮೇಲ್ಭಾಗಕ್ಕಿಂತ ಕೆಳಭಾಗವು ಹೆಚ್ಚು ದಪ್ಪವಾಗಿರ್ತದೆ ಏಕೆ? ಉತ್ತರ, ಏಕೆಂದರೆ ದ್ರವವು ಸಂಗ್ರಾಹಕದ ಗೋಡೆಯ ಕೆಳಭಾಗದ ಮೇಲೆ ಉಂಟು ಮಾಡುವ ಒತ್ತಡವು ಸಂಗ್ರಾಹಕದ ಗೋಡೆಯ ಮೇಲ್ಭಾಗಕ್ಕಿಂತ ಹೆಚ್ಚಾಗಿರ್ತದೆ. ಅಂದರೆ ಕೆಳಗಿನ ಒತ್ತಡ ತುಂಬ ಜಾಸ್ತಿ ಇರ್ತದೆ ಮೇಲಿನ ಒತ್ತಡಕ್ಕಿಂತ. ಬಿ, ಯಾವುದಾದರೂ ಮೂರು ಸಂಪರ್ಕರಹಿತ ಬಲಗಳನ್ನು ಉದಾಹರಣೆಯೊಂದಿಗೆ ಹೆಸರಿಸಿ. ಉತ್ತರ, ಕಾಂತೀಯ ಬಲ. ಇದಕ್ಕೆ ಉದಾಹರಣೆ, ಎರಡು ಕಾಂತಗಳ ಸಜಾತೀಯ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತವೆ ಮತ್ತು ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಸ್ಥಾಯಿ ವಿದ್ಯುತ್ ಬಲ. ಉದಾಹರಣೆ, ಕಾಗದದೊಂದಿಗೆ ಉಜ್ಜಿದ ಇನ್ನೊಂದು ಸ್ಟ್ರಾವನ್ನು ಆಕರ್ಷಿಸುತ್ತದೆ. ಸಿ, ಗುರುತ್ವಾಕರ್ಷಣ ಬಲ. ನಲ್ಲಿಯನ್ನು ತಿರುಗಿಸಿದ ತಕ್ಷಣ ನೀರು ತಗ್ಗಿನ ಕಡೆಗೆ ಹರಿಯುತ್ತದೆ.